पूज्याय राघवेन्द्राय सत्यधर्मरताय च भजताम् कल्पवृक्षाय नमताम् कामधेनवे। आपादमौलिपर्यन्तम् गुरूणामाकृतिम् स्मरेत्। तेन विघ्नाः प्रणश्यन्ति सिद्ध्यन्ति च मनोरथाः। दुर्वादिध्वान्तरवजे वैष्णवेन्दीवरेन्दवे। श्रीराघवेन्द्र गुरवे नमोऽत्यन्तदयालवे। मूकोऽपि यत्प्रसादेन मुकुन्द शयनायते। राजराजायते रिक्तो राघवेन्द्रम् तमाश्रये।
ಧೂಪಹಾರಕ ರಾಯರ ಮನೆ ಪ್ರವೇಶ ದ್ವಾರದಲ್ಲಿದೆ. ಧೂಪಹಾರಕ ಗಂಧ ಅಯ್ಯೋ ದೀಪೋತ್ಸವ ಆಗ್ನೇಯ ದೇವಾನಾಂ ದೀಪೋ ಭವತಿ ಪ್ರತಿಷ್ಠತಾಂ. ಯುಧಿಷ್ಠಿರಪಂಚಕಾಯ ಹರಿರನಾಥಂಗಃ ಪಾರ್ಥಸಾರಥಿರಭೋಕ್ತಾ ಸಮೋದರಿ ಹರಿಯಮನಾದಿತ್ಯ ಸಂಗೀತಂ ಮುದಾ ಮುದಾ ರಾಮೋ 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 ರಾವಣನಾಶನ ನಾರಾಯಣ ಪರಬ್ರಹ್ಮ ಪನ್ನಗಾಭರಣ ಶ್ರೀರಾಮ ಮಹಾಪುರ ಗೋಪಿವಸ್ತ್ರಭಾರಕ ಪುಂಡರೀಕಾಕ್ಷೋ ತೀರ್ಥಪತ್ರೋ ದೋಷವೈದ್ಯೋ ದಯಾನಿಧಿ ಸರ್ವತೀರ್ಥ ಸರ್ವಭಾವೋತ್ತಮಾಸುರ ಏವಂ ಶ್ರೀಕೃಷ್ಣೋ ದತ್ತನಾಮ ಸಹಸ್ರಂ ಪಠೇತ್. ಕೃಷ್ಣೇನ ಭಕ್ತಾನಾಂ ಗೀತಾದಿ ಸಾಧಕಂ ಫಲಂ ಸಹಸ್ರಂ ಕೃಷ್ಣಪ್ರಿಯತಮಂ ಕೃಷ್ಣಾಮಯೇ ಪರಮಂ ಕೃಷ್ಣನಾಮಾಂ ಸರ್ವಾಯ ಪರಮಾನಂದಕಾರಣಂ ವಿಧಿಬಾಲಾದಿದುಃಖಂ ರಾಮಾದಿತ್ಯವಂದನಂ ಕೃಷ್ಣಮೇಧೋ ರಾಮೇಶ ಕೃಷ್ಣಾಂ ಕೃಷ್ಣ ಕೃಷ್ಣಾಮೃತಭೋಕ್ತಾ ದೇವಾದಿದೇವತ ಜನಾರ್ದನ ಪದ್ಮನಾಭೋ ವೆಂಕಟೇಶೋ ಮಾಧವ ವಿಷ್ಣುಕರ್ತಾ ಮಾಧವೋ ಮಾಧವೋ ಮುಕ್ತವತ್ಸಲ ಗೋವಿಂದೋ ದೇವಕೀಕೃಷ್ಣೋ ರಾಮೋ ಹರಿರಚ್ಯುತ ವರಾಹೋ ವಾಮನಶ್ಚೈವ ನಾರಾಯಣೋ ದೋಕ್ಷಜ ಶ್ರೀಧರ ಪುಂಡರೀಕಾಕ್ಷ ಸರ್ವಪಾಪಾತ್ಮಕಾರಿಣಿ ಶ್ರೀಧರಬ್ರಹ್ಮ ವಾಮನೋ ಸರ್ವಪಾಪನಾಶನ ರಮಾನಾಥೋ ಮಹಿಕರ್ತ ಮಂಗಲ ಮನೋತ್ತಮ ಸೋಮದತ್ತಪ್ರಿಯಾಸ್ಕಂದೋ ಬ್ರಹ್ಮಾದಿ ಮಾನವಪ್ರದ ಸರ್ವಭೂತಾತ್ಮ ಸರ್ವಭಯನಾಶನ ಶ್ರೀರಾಮೋ ರಾಮಭದ್ರೋ ರಾಮೋ ರಕ್ಷಂತು ಮಾಮಕ ಕುಂಭಾಕಾಕ್ಷಿ ವರದೋ ಮಾತಿ ನಾರಾಯಣ ಹರೇ ಅಚ್ಯುತಾನಂದ ಗೋವಿಂದೋ ವಿಷ್ಣುಜಯ ಜಗನ್ನಾಯಕ ಸರ್ವಲೋಕೈಕಶರಣಂ ದೇವೋ ಹರಿರಮುಖ್ಯಂ ಗೋವಿಂದಂ ರಾಮಾನುಜೇ.
ನಾರಾಯಣ ದೇವರಿಗೆ ದೇವರಿಗೆ ಆರತಿ ಮಾಡಬೇಕು. ಕಾತಿನ್ಯಾಯ ವಿದ್ಮಹೇ ಕನ್ಯಾಕುಮಾರ್ಯಾಯ ಧೀಮಹಿ ತನ್ನೋ ದುರ್ಗಿ ಪ್ರಚೋದಯಾತ್. ಪ್ರಸನ್ನಾರ್ಘ್ಯಂ ಸಮರ್ಪಯಾಮಿ. ಕಾತಿನ್ಯಾಯ ವಿದ್ಮಹೇ ಕನ್ಯಾಕುಮಾರ್ಯಾಯ ಧೀಮಹಿ ತನ್ನೋ ದುರ್ಗಿ ಪ್ರಚೋದಯಾತ್. ಪ್ರಸನ್ನಾರ್ಘ್ಯಂ ಸಮರ್ಪಯಾಮಿ. ಓಂ ನಾರಾಯಣ ವಿದ್ಮಹೇ ವಾಸುದೇವಾಯ ಧೀಮಹಿ ತನ್ನೋ ವಿಷ್ಣು ಪ್ರಚೋದಯಾತ್. ಪಾಂಚಜನ್ಯಾಯ ವಿದ್ಮಹೇ ಮಹಾಧರಾಯ ಧೀಮಹಿ ತನ್ನೋ ಶಂಖ ಪ್ರಚೋದಯಾತ್. ಓಂ ಆಂಜನೇಯ ವಿದ್ಮಹೇ ಮಹಾಬಲಾಯ ಧೀಮಹಿ ತನ್ನೋ ಹನುಮಾನ್ ಪ್ರಚೋದಯಾತ್. ತತ್ಪುರುಷಾಯ ವಿದ್ಮಹೇ ಮಹಾದೇವಾಯ ಧೀಮಹಿ ತನ್ನೋ ರುದ್ರ ಪ್ರಚೋದಯಾತ್. ಓಂ ತತ್ಪುರುಷಾಯ ವಿದ್ಮಹೇ ಸುವರ್ಣಪಕ್ಷಾಯ ಧೀಮಹಿ ತನ್ನೋ ಗರುಡ ಪ್ರಚೋದಯಾತ್. ನಮೋ ಅಸ್ತು ಸರ್ಪೇಭ್ಯೋ ಏಕೆ ಚ ಪ್ರತಿಮನೋ ಯೇ ಅಂತರಿಕ್ಷೇ ದೀತೇಭ್ಯಃ ಸರ್ಪೇಭ್ಯೋ ನಮಃ. ಅನಂತಂ ವಾಸುಕಿಂ ಶೇಷಂ ಪದ್ಮನಾಭಂ ಜಗಂಬಕಂ ಶಂಖಪಾಲಂ ದಾತ್ತರಾಟಂ ತಕ್ಷಕಂ ಕಾಲೀಯಂ ಕಥಾ. ಏತಾನಿ ನವನಾಮಾನಿ ನಾಗಾನಾಂಚ ಮಹಾತ್ಮನಂ ಸಾಯಂಕಾಲೆ ಪಠೇ ನಿತ್ಯಂ ಪ್ರಾತಃಕಾಲೆ ವಿಶೇಷತಃ ತಸ್ಮೈ ವಿಷಭಯ ನಾಸ್ತಿ ಸರ್ವತ್ರ ವಿಜಯೀ ಭವೇತ್. ಭಕ್ತಾದಿಗಳಲ್ಲಿ ವಿನಂತಿ, ಭಕ್ತಾದಿಗಳಲ್ಲಿ ವಿನಂತಿ. ಈಗ ಸುತ್ತು ಬರಲಿಕ್ಕೆ ನಮಗೆ ಬಹಳ ಕಷ್ಟ ಆಯಿತು. ಹಾಗಾಗಿ ಎಲ್ಲರೂ ಅಕ್ಕಿ ಕೈಯಲ್ಲಿ ಇಟ್ಕೊಂಡ್ರೆ ಒಂದು ಐದಾರು ಕೆ ಜಿ ಆಗ್ತದೆ. ಹಾಗಾಗಿ ಎಲ್ಲರೂ ಸಂಕಲ್ಪದ ಸಮಯದಲ್ಲಿ ಅಕ್ಕಿ ಕಾಳನ್ನು ಇಟ್ಟು ಮಹಾಪೂಜೆಗೆ ಅದನ್ನು ನಾವು ಅರ್ಪಿಸಿದ್ದೇವೆ. ಹಾಗಾಗಿ ನಾನೀಗ ಹೇಳಿದ ಮೇಲೆ ಅಲ್ಲೇ ನೀವು ಮೂರು ಸುತ್ತು ಬಂದು ನಮಸ್ಕಾರವನ್ನು ಮಾಡಿದರೆ ಸಾಕು. ಆದ್ದರಿಂದ ಭಕ್ತಿಯಿಂದ ಕೈ ಮುಗಿದು ನಿಂತುಕೊಳ್ಳಿ. ಓಂ ಅಷ್ಟೌ ಭುಜಾಂಗೈ ಮಹಿಷಶ್ಚ ಮರ್ದಿನಿಂ ತಶಂಖಚಕ್ರಾಂಚಶೂಲಧಾರಿಣೀಂ ತಾಂ ದಿವ್ಯ ಯೋಗಿಂ ಸಹಜಾತ ವೇದುಸಿಂ ದುರ್ಗಾಂ ಸದಾ ಶರಣಮಹಂ ಪ್ರಪದ್ಯೆ. ಈಗ ನಾವು ಈ ಪೂಜೆಯನ್ನು ಮಾಡಿದ್ರಿಂದ ಏನು ಏನು ಒಳ್ಳೆಯದು ಅಂದರೆ ನಮ್ಮ ಆತ್ಮಶುದ್ಧಿ ಆಗ್ತದೆ, ನಮ್ಮ ದೇಹದಲ್ಲಿ ಹೊಸ ಚೇತನ ಉಂಟಾಗ್ತದೆ. ನಿಮಗೆ ಯಾವುದಾದರೂ ಕುಂದುಕೊರತೆಗಳಿದ್ದರೆ ಅದು ದೂರದಿಂದಲೇ ಪರಿಹಾರ ಆಗಿ ನಿರಂತರವಾಗಿ ನಮ್ಮನ್ನು ಆ ದೇವಿ ಕಾಪಾಡ್ತಾಳೆ. ಮಹಾಮಾಯೆ ಆದಿಶಕ್ತಿ ಅಂತ ಹೇಳ್ತಾರೆ. ಯಾಕಂದರೆ ಆದಿಶಕ್ತಿ ಇರುವುದರಿಂದಲೇ ಈ ಭೂಮಿ ಇರುವುದು, ಇಲ್ಲಾಂದರೆ ಭೂಮಿ ಇರಲಿಕ್ಕೆ ಆಗುವುದಿಲ್ಲ.
ಭೂಮಿಯಲ್ಲಿ ಪ್ರತಿಯೊಂದು ಬೀಜನೂ ಬೆಳೆಯುತ್ತದೆ. ಅದೇ ಥರ ನಾವು ಕೂಡ ಈ ಭೂಮಿಯ ಒಂದು ಸಣ್ಣ ಬೀಜವಾಗಿ ಇಲ್ಲಿ ಹುಟ್ಟಿದ್ದೇವೆ. ಹಾಗಾಗಿ ಆ ತಾಯಿಯನ್ನು ನಿರಂತರವಾಗಿ ಓಂ ದುರ್ಗಾಯ ನಮಃ, ಓಂ ಹ್ರೀಂ ಶ್ರೀಂ ದುರ್ಗಾಯ ನಮಃ, ಏನೂ ಗೊತ್ತಿಲ್ಲ ಅಂದರೆ ಓ ಅಮ್ಮ ಅಂತ ಕರೆದ್ರೆ ಸಾಕಂತೆ ಆ ದೇವಿ ಕಲಿಯುಗದಲ್ಲಿ ನಮಗೆಲ್ಲರಿಗೂ ರಕ್ಷಣೆಯನ್ನು ನೀಡ್ತಾಳೆ ಅಂತೇಳಿ ದುಷ್ಟರನ್ನು ಶಿಕ್ಷಿಸಿ ಶಿಷ್ಟರನ್ನು ರಕ್ಷಿಸುವಂತಹ ಆ ಮಹಾತಾಯಿಗೆ ನೀವೆಲ್ಲರೂ ಸೇರಿ ಮಾಡಿದಂತಹ ಸೇವೆಯ ಅವಳ ಚಿತ್ತಕ್ಕೆ ಬಂದು ನಿಮಗೆಲ್ಲರಿಗೂ ಆಯುರಾರೋಗ್ಯ, ಐಶ್ವರ್ಯ, ಸುಖ, ಶಾಂತಿ, ಮಕ್ಕಳಿಗೆ ವಿದ್ಯಾ ಬುದ್ಧಿ, ಏನಾದರೂ ಗ್ರಹ ಕಂಟಕಗಳಿದ್ದರೆ ಅದು ಪರಿಹಾರ ಆಗಬೇಕು ಅಂತೇಳಿ ನಿಮ್ಮ ಮನೆಯವರನ್ನು, ನಿಮ್ಮ ತಂದೆ ತಾಯಿಯವರನ್ನು ನೆನೆಸ್ಕೊಂಡು ಪ್ರಾರ್ಥನೆ ಮಾಡ್ಕೊಳ್ಳಿ. ಓಂ ಯಶ್ವತೆ ಪ್ರಯತೋ ಭೂತ್ವಾ ಯುಹಾಯ ರಾಜವನ್ಮಹಂ ಶ ಪಂಚಾದಶ ಚಂಚ ಶ್ರೀಕಾಮ ಸತತಂ ಜಪೇ ಅಶ್ವದಾಯಿ ಗೋದಾಯಿ ನರದಾಯಿ ಮಹಾಧನೆ ಧನಂ ಮೇ ಜಿತಾಂ ದೇವಿ ಸರ್ವಕಾಮಾಂಚ ದೇವಿ ಮೇ ಪುತ್ರಪೌತ್ರಧನಂ ಧಾನ್ಯಂ ಅಸ್ಯ ಶ್ವಾದಿಗಮೇರಂ ಪ್ರಜಾನಾಮವಸೇ ಮಾತಾ ಆಯುಷ್ಮಂತಂ ಕರೋತು ಮಾ ನ ಕ್ರೋಧೋ ನ ಶಮಾಚರ್ಯಂ ನ ಲೋಭೋ ನ ಶುಭಾಮತಿ ಭವಂತಿ ಕೃತಪುಣ್ಯಾನಾಂ ಭಕ್ತಾನಾಂ ಶ್ರೀಸೂಕ್ತಂ ಜಪೇ ಚಂದ್ರಾಭಾವಿಶ್ವೇಶಾನಾಂ ಸೂರ್ಯಾಭಾಷಿ ಮಹೇಶ್ವರೀಂ ಚಂದ್ರಸೂರ್ಯಾಗ್ನಿವರ್ಣಾಭಾಷಿ ಮಹಾಲಕ್ಷ್ಮೀ ಧನಮಗ್ನಿರ್ನರ್ವಾಯು ಧನಂ ಸೂರ್ಯೋ ಧನಂ ವಸೋ ಧನಮಿಂದ್ರೋ ಬೃಹಸ್ಪತಿವರ್ಣಂ ಧನಮಷ್ಟುತೆ ವೈನತೆ ಸೋಮಂ ಯೋ ಸೋಮಂ ಯೋ ದುರ್ದಾಃ ಸೋಮಂ ಧನಸ್ಸ ಸೋಮಿನೋ ಮಹ್ಯಂ ತದಾ ಸೋಮಿನಾಃ ವರ್ಷಂತು ತೇ ಭಾವನೆ ದಿವೋ ಅಪ್ರಸ್ತಯುತಾಃ ರೋಹನ್ ಸರ್ವಬೀಜಾನ್ಯವ ಬ್ರಹ್ಮದಿಶೋ ಜಯಿ ಪದ್ಮಾನನೆ ಪದ್ಮೌರೋ ಪದ್ಮಾಕ್ಷಿ ಪದ್ಮಸಂಭವೇ ತ್ವಮಾಂ ಭಜಸಿ ಪದ್ಮಾಕ್ಷಿ ಯನ ಸೌಖ್ಯಂ ಲಭಾಮ್ಯಹಂ ಪದ್ಮಪ್ರಿಯೆ ಪದ್ಮಿನಿ ಪದ್ಮಹಸ್ತೆ ಪದ್ಮಾಲಯೇ ಪದ್ಮದಲಾಯತಾಕ್ಷಿ ವಿಶ್ವಪ್ರಿಯ ವಿಷ್ಣುಮನೋನುಕೂಲೆ ತತ್ಪಾದಪದ್ಮಮಯಿ ಸನ್ನಿಧತ್ವ ಮಹಾದೇವಿ ಚ ವಿದ್ಮಹೇ ವಿಷ್ಣುಪತ್ನಿ ತದೀಮಹಿ ತನ್ನೋ ಲಕ್ಷ್ಮಿ ಪ್ರಚೋದಯಾತ್. ಸರಸಿಜ ನಿಲಯೇ ಸರೋಜಹಸ್ತೆ ಧವಲತರಾಂಗಮಾನ್ಯಶೋಭೆ ಭಗವತಿ ಹರಿವಲ್ಲಭೆ ಮನೋಜ್ಞೆ ತ್ರಿಭುವನಭೂತಿಕರ ಪ್ರಸೀದ ಮಹ್ಯಂ. ಯಾಸಾ ಪದ್ಮಾಸನಸ್ಥಾಯಿ ಪುಟಕಟಿತಟಿ ಪದ್ಮವಸ್ತ್ರಾಯತಾಕ್ಷಿ ಗಂಭೀರಾವರ್ತನಾಭಿ ಸ್ತನವರನಮಿತಾ ಶುಭ್ರವಸ್ತ್ರೋತ್ತರೀಯಾ ಲಕ್ಷ್ಮೀ ದಿವೇ ಗಜೇಂದ್ರೈ ಮಣಿಗಣಗಚಿತೈ ಸ್ಥಾಪಿತಾ ಹೇಮಕುಂಭೈ ನಿತ್ಯಂ ಸಾ ಪದ್ಮಹಸ್ತಾ ಮಮ ವಸಂದ್ರೇ ಸರ್ವಮಂಗಲಯುಕ್ತ ಸರ್ವಮಂಗಲಮಾಂಗಲ್ಯೇ ಶಿವೆ ಸರ್ವಾರ್ಥಸಾಧಿಕೆ ಶರಣ್ಯೇ ತ್ರ್ಯಂಬಕೆ ದೇವಿ ನಾರಾಯಣಿ ನಮೋಸ್ತುತೆ. ಶ್ರೀ ದುರ್ಗಾ ಪರಮೇಶ್ವರ್ಯೈ ನಮಃ. ಪ್ರಸಾದ ಸಿದ್ಧಿರಸ್ತು.
ಅಲ್ಲೇ ಮೂರು ಸುತ್ತು ಬಂದು ಅಲ್ಲೇ ನಮಸ್ಕಾರ ಮಾಡಿ. ಯಾನಿ ಕಾನಿ ಚ ಪಾಪಾನಿ ಜನ್ಮ ತಗಿನಾನಿ ಚ ತಾನಿ ತಾನಿ ವಿನಶ್ಯಂತಿ ಪ್ರದಕ್ಷಿಣ್ಯಂ ಪದೇ ಪದೇ. ಪಾಪೋಹಂ ಪಾಪಕರ್ಮೋಹಂ ಪಾಪಾತ್ಮಾ ಪಾಪ ಸಂಭವ ತ್ರಾಯಿ ಮಾಂ ಕೃಪಯಾ ದೇವ ಶರಣಾಗತವತ್ಸಲ ಅನ್ಯಥಾ ಶರಣಂ ನಾಸ್ತಿ ತ್ವಮೇವ ಶರಣಂ ಮಮ ತಸ್ಮಾತ್ ಕಾರುಣ್ಯಭಾವೇನ ರಕ್ಷ ರಕ್ಷ ಜನಾರ್ದನ. ದುರ್ಗಾ ಪರಮೇಶ್ವರ್ಯೈ ನಮಃ. ಪ್ರಾರ್ಥನಾಂ ಸಮರ್ಪಯಾಮಿ.
ರಾಮಕ್ಷೇತ್ರೆ ಅಸ್ಮಿನ್ ಕ್ರೋಧಿ ನಾಮ ಸಂವತ್ಸರೆ ದಕ್ಷಿಣಾಯನೆ ಶರದೃತೌ ಕಾರ್ತಿಕ ಮಾಸೆ ಶುಕ್ಲ ಕೃಷ್ಣಪಕ್ಷೆ ಅಮಾವಾಸ್ಯಾಂ ತಿಥೌ ಬೃಹಸ್ಪತಿವಾರ ಶುಭನಕ್ಷತ್ರ ಶುಭಕರಣೆ ಏವಂಗಣ ವಿಶಿಷ್ಟಾಯಾಂ ಶುಭತಿಥೋ ಶ್ರೀ ಶ್ರೀಮದ್ ರಾಘವೇಂದ್ರ ವಾಲ್ಮೀಕಿ ಅಂತರ್ಗತ ಸೀತಾಪತಿ ಶ್ರೀಮನ್ಮೂಲ ರಾಮಚಂದ್ರ ಪ್ರೀತ್ಯರ್ಥಂ ಉತ್ತರಾಫಲ್ಗುಣಿ ನಕ್ಷತ್ರೆ ಕನ್ಯಾರಾಜ ಜಾತಾನಾಂ ಶ್ರೀ ಸುಪತೀಂದ್ರ ಶ್ರೀಪಾದಾನಾಂ च ಶಿಷ್ಯಾಣಾಂ ಸರಿಪರಿಮಾಣ ಸಪರಿಮಾಣ ಕ್ಷೇಮಸ್ಥೈರ್ಯ ವಿಜಯವೀರ ಆಯುರಾರೋಗ್ಯೈಶ್ವರ್ಯಂ ರಾಧಾ ಕಾರ್ತಿಕ ದೀಪಾರಾಧನ ಮುಹೂರ್ತ ಕರಿಷ್ಯೆ.
ದಯವಿಟ್ಟು ಗುಂಪು ಗುಂಪು ಮಾಡ್ತಾರೆ, ಕೂತ್ಕೊಳ್ಳಿ, ಸಾಧ್ಯವಾದಷ್ಟು ಕೂತ್ಕೊಳ್ಳಿ, ಹಿಂದೆ ಬಾಗಿ. ಟೈಮ್ ತಗೊಳುತ್ತೆ ಚೊಕ್ಕ ದೀಪೋತ್ಸವ ಸಂದರ್ಭದಲ್ಲಿ. ಚೊಕ್ಕ ದೀಪೋತ್ಸವ ಕಾರ್ಯಕ್ರಮ, ಚೊಕ್ಕ ದೀಪೋತ್ಸವ ಹಾಗೂ ಮಹಾಮಂಗಳಾರತಿ ಆದ ನಂತರ ಪ್ರಸಾದ ವಿತರಣೆ ಇರುತ್ತೆ.
ಜಮದಗ್ನಿ ಗೋತ್ರಸ್ಯ ಮಂಜುನಾಥ ಏತೇಷಾಂ ಸಕುಟುಂಬ ಕ್ಷೇಮಸ್ಥೈರ್ಯ ವಿಜಯವೀರ ಆಯುರಾರೋಗ್ಯೈಶ್ವರ್ಯಂ ಸಾಯಂ ಸಂಧ್ಯಾ ದೀಪಾರಾಧನಾ ಮುಖೇನ ಆಚಾರಕ್ಕೆ ಕರಿಷ್ಯೆ.
ಪ್ರತಿಯೊಬ್ಬ ಭಕ್ತರು ಪ್ರಸಾದ ಸ್ವೀಕಾರ ಮಾಡಬೇಕು. ಹಾಗೂ ಸೇವೆ ಕೊಟ್ಟಂತ ಭಕ್ತಾದಿಗಳು ತಾವು ಬಳಸಿರ್ತಕ್ಕಂಥ ರಶೀದಿಯನ್ನು ತೆಗೆದುಕೊಂಡು ವ್ಯವಸ್ಥಾಪಕರಲ್ಲಿ ಸೇವಾ ಪ್ರಸಾದ.
ಭಕ್ತಾದಿಗಳಿಗೆ ಸ್ವಲ್ಪ ಟೈಮ್ ಲೇಟ್ ಆಯಿತು ಅಂತ ತಲೆಬಿಸಿ ಮಾಡಬೇಡಿ. ಯಾಕಂದರೆ ಪ್ರಪಂಚದಲ್ಲಿ ನಮ್ಮನ್ನು ಎಷ್ಟು ದಿವಸ ಕೊಟ್ಟಿದ್ದಾರೆ ಅಂತ ನಮಗೆ ಗೊತ್ತಿಲ್ಲ. ಹಾಗಾಗಿ ಸ್ವಲ್ಪ ಸಮಾಧಾನದಿಂದ ಕೇಳಬೇಕು. ಇಲ್ಲಿ ಭಟ್ರೀಗ ಬಟ್ಟೆಯನ್ನು ಎಣ್ಣೆಯಲ್ಲಿ ಒದ್ದೆ ಮಾಡಿದ್ದಾರೆ, ಈಗ ಅವರು ಬೆಂಕಿ ಹಚ್ತಾರೆ, ಅದು ಸುಡ್ತಾರೆ, ಇಷ್ಟೇ ನಾವು ನೋಡೋದು. ಅದರ ಮಹತ್ವ ಏನು ಅಂತೇಳಿ ನಾವು ಸ್ವಲ್ಪ ವಿಚಾರ ಮಾಡಿದಾಗ ನಮಗೆ ನೀವು ನಾಗರ ಹಾವು ಪೊರೆ ಬಿಡುವುದು ಅಂತ ಕೇಳಿದ್ದೀರಿ ಎಲ್ಲರೂ, ನಾಗರ ಪೊರೆ ಹೋಗುವುದು ಅಂತ ಎಲ್ಲರೂ ನೋಡಿದ್ದೀರಿ. ಆ ನಾಗರ ಪೊರೆ ಹೋದ ಮೇಲೆ ಅದರ ಚರ್ಮ ಇನ್ನಷ್ಟು ಹೊಳಪಿರುತ್ತಂತೆ. ಮತ್ತೆ ಸರಳವಾಗಿ ಹೇಳಬೇಕು ಅಂದರೆ ನೀವು ಫೇರ್ ಆ್ಯಂಡ್ ಲವ್ಲಿ ಬಳಸ್ತೀರಿ ಎಲ್ಲರೂ. ಫೇರ್ ಆ್ಯಂಡ್ ಲವ್ಲಿ ಎದಕ್ಕೆ ಬಳಸ್ತೀರಿ? ಮುಖ ಚಂದ ಕಾಣಲಿ ಅಂತೇಳಿ ಬಳಸ್ತೀರಿ. ಪೌಡರ್ ಎದಕ್ಕೆ ಬಳಸ್ತೀರಿ? ನಾವೆಲ್ಲರಿಗೂ ಚಂದ ಕಾಣಲಿ ಅಂತ ಬಳಸ್ತೇವೆ. ಹಾಗೆ ನಮ್ಮ ಎಲ್ಲರ ಪಾಪಗಳು ನಿವೃತ್ತಿ ಆಗಬೇಕು ಅಂತೇಳಿ ನಾವು ಇವತ್ತು ಅದಕ್ಕೆ ಎಣ್ಣೆಯನ್ನು ಹಾಕಿ ದೇವರ ಎದೆಗೆ ಭಕ್ತಿಯಿಂದ ಅದನ್ನು ಸುಟ್ಟಾಗ ನಮ್ಮ ಮನಸ್ಸಿನಲ್ಲಿರುವಂತಹ ಎಲ್ಲ ಕಳಂಕಗಳು ದೂರಾಗಿ ಅನಿಶ್ಚಿತತೆ ಅಂತ ಹೇಳ್ತಾರೆ, ನಮ್ಮಲ್ಲಿ ಹೆದರಿಕೆ ಆಗೋದು ಆ ಥರ ಎಲ್ಲ ಇರ್ತದೆ. ಇಂತಹ ದೋಷಗಳು ಎಲ್ಲ ಪರಿಹಾರ ಆಗಿ ದೇವರ ಸಾನ್ನಿಧ್ಯದಲ್ಲಿ ಅದನ್ನು ಅದನ್ನು ವಸ್ತ್ರ ಅಂತ ಹೇಳ್ತೇವೆ. ಆ ವಸ್ತ್ರವನ್ನು ನಾವು ಬೆಂಕಿಯಲ್ಲಿ, ಅಂದರೆ ಬೆಂಕಿ ಅನ್ನುವಂಥದ್ದು ಆತ್ಮದ ಪ್ರತೀಕ, ಅದು ಜ್ವಲನೆ ಮಾಡಿದಾಗ ಆ ದೇವರದನ್ನು ನೋಡುವಾಗ ನಾವು ಕೂಡ ನೋಡುವುದರಿಂದ ಬಿಂಬ ಪ್ರತಿಬಿಂಬೋಸ್ಮಿ. ಅದರಿಂದ ನಿಮಗೂ ಈ ಸ್ಥಳಕ್ಕೂ ಎಲ್ಲರಿಗೂ ಸುಖ ಶಾಂತಿ ದೊರೆಯುತ್ತದೆ ಅಂತೇಳಿ ಶಾಸ್ತ್ರದಲ್ಲಿ ಹೇಳಿರುವ ಪ್ರಕಾರ ಇವತ್ತು ನಿಮ್ಮ ಊರಿನಲ್ಲಿ ನಿಮ್ಮ ದೇವರ ಸಾನ್ನಿಧ್ಯದಲ್ಲಿ ಆಗುವುದನ್ನು ತುಂಬ ಭಕ್ತಿಯಿಂದ ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ ಅಂತೇಳಿ ಮನಸ್ಸಿನಲ್ಲೇ ಹೇಳ್ಕೊಂಡು ಅದನ್ನು ಎಲ್ಲರೂ ನೋಡಬೇಕು. ಹಾಗೆ ಮಹಾಪೂಜೆಯನ್ನು ಎಲ್ಲರೂ ನೋಡಬೇಕು ಅಂತೇಳಿ ಇಲ್ಲಿ ಅವರ ಕಮಿಟಿಯ ಪರವಾಗಿ ನಮ್ಮ ವಿನಂತಿ.
ಮಮತ್ತು ನಃ ಪರಿಭಾವುತರ್ಹ ಮಮತ್ತು ಲೋಕಪಾವೃಷಗುಣ ವಿಪೀತವಿಘ್ನಾ ಪರ್ವತ ಇವ ಪ್ರಸ್ತನ್ಯೋ ಪರಿಪಶ್ಯन्तु ದೇವಾಃ ತಥಾ ते ಅಗ್ನೇ ಸುಷಯಂತ ಏವ ಆಯೋ ದದಾಶುರ್ವೇಶಿರಾಜಾನಾಃ ಉಭೇ ಯತ್ಲೋಕೆ ತನಯೇ ಕಾಮಾನ್ವಯಂತ ದೇವಾಃ ಯಸ್ಯೇನಾರ್ಯಭ್ಯಮಯಾಜಂತ ದೇವಾ ತಾನಿ ಕರ್ಮಾಣಿ ಪ್ರಥಮಾನ್ಯಾಸನ್ ತೇಹನಾಕಂ ಮಹಿಮಾನ ಸಚಂದ್ರ ಯತ್ರ ಪೂರ್ವೇ ಸಾಧ್या ಸन्ति ದೇವಾಃ. ಯಂತ್ರೋದ್ಧಾರಕ ಪ್ರಾಣದೇವರ ಸ್ತೋತ್ರಂ ನಮಾಮಿ ದೂತಂ ರಾಮಶ್ಚಾಸುಖದಂ ಚಾಸುರದ್ರುಮಂ ಪೀನವೃತ್ತಮಹಾಬಾಹು ಸರ್ವಶತ್ರುನಿವಾರಣಂ ನಾನಾರತ್ನಸಮಾಯುಕ್ತ ಕುಂಡಲಾಧಿರಾಯಿತಂ ಸರ್ವದಾಭೀಷ್ಟದಾತಾರಂ ತಥಾ ವೈ ದೃಢಮಾಹವೇ ವಾಸಿನಂ.
ನಮಾಮಿ ದೂತಂ ರಾಮಸ್ಯ ಸುಖದಂ ಚ ಸುರದ್ರಮम् ಪೀನವೃತ್ತಮಹಾಬಾಹುಂ ಸರ್ವಶತ್ರುನಿವಾರಣम् ನಾನಾರತ್ನಸಮಾಯುಕ್ತಕುಂಡಲಾದಿವಿರಾಜಿತम् ಸರ್ವದಾಭೀಷ್ಟದಾತಾರಂ ಸತಾಂ ವೈ ದೃಢಮಾವಹೇ. ವಾಸಿನಂ ಚಕ್ರತೀರ್ಥಸ್ಯ ದಕ್ಷಿಣಸ್ಥಗಿರೌ ಸದಾ ತುಂಗಾಂಬೋಧಿತರಂಗಸ್ಯ ವಾತೇನ ಪರಿಶೋಭಿತೆ ನಾನಾದೇಶಗತೈಃ ಸದ್ಭಿಃ ಸೇವ್ಯಮಾನಂ ನೃಪೋತ್ತಮೈಃ ಧೂಪದೀಪಾದಿನೈವೇದ್ಯೈಃ ಪಂಚಖಾದ್ಯೈಃ ಸ್ವಶಕ್ತಿತಃ ಭಜಾಮಿ ಶ್ರೀಹನುಮಂತಂ ಹೇಮಕಾಂತಿಸಮಪ್ರಭम्. ವ್ಯಾಸತೀರ್ಥಯತೀಂದ್ರೇಣ ಪೂಜಿತಂ ಚ ವಿಧಾನತಃ ತ್ರಿವಾರಂ ಯಃ ಪಠೇನ್ನಿತ್ಯಂ ಸ್ತೋತ್ರಂ ಭಕ್ತ್ಯಾ ದ್ವಿಜೋತ್ತಮಃ ವಾಂಛಿತಂ ಲಭತೆ ಭೀಷ್ಟಂ ಷಣ್ಮಾಸಾಭ್ಯಂತರೇ ಖಲು. ಪುತ್ರಾರ್ಥಿ ಲಭತೆ ಪುತ್ರಂ ಯಶೋರ್ಥಿ ಲಭತೆ ಯಶಃ ವಿದ್ಯಾರ್ಥಿ ಲಭತೆ ವಿದ್ಯಾಂ ಧನಾರ್ಥಿ ಲಭತೆ ಧನಂ. ಸರ್ವಥಾ ಮಾಸ್ತು ಸಂದೇಹೋ ಹರಿಃ ಸಾಕ್ಷಿ ಜಗತ್ಪತಿಃ. ಯಃ ಕರೋತ್ಯತ್ರ ಸಂದೇಹಂ ಸ ಯಾತಿ ನರಕಂ ಧ್ರುವಂ. ಇತಿ ಶ್ರೀವ್ಯಾಸರಾಜವಿರಚಿತಂ ಯಂತ್ರೋದ್ಧಾರಕ ಹನುಮತ್ಸ್ತೋತ್ರಂ ಸಂಪೂರ್ಣಂ.
ಆಚಾರ. ಹಾಂ. ಎರಡು ಕಡೆ ಈ ಕಡೆ ಒಬ್ರು, ಈ ಕಡೆ ಒಬ್ರು.